ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, mithuna rashi ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಒಟ್ಟು ನಾಲ್ಕು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಮಿಥುನ ರಾಶಿಯವರಿಗೆ ಮೇ ತಿಂಗಳು ಯಾವ ರೀತಿ ಪ್ರಭಾವ ಬೀಳುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ನೀವೆಲ್ಲ ಮಿಥುನ ರಾಶಿ ಜಾತಕರಾಗಿದ್ರೆ, ಮೃಗಶಿರ, ಆರಿದ್ರ, ಪುನರ್ವಸು ನಕ್ಷ ನಕ್ಷತ್ರ ಆಗಿದ್ರೆ ನೀವೆಲ್ಲ ಮಿಥುನ ರಾಶಿ ಜಾತಕರು ವಿಡಿಯೋ ಕೊನೆಯವರೆಗೂ ನೋಡೋದನ್ನ ಮರಿಬೇಡಿ. ಯಾಕಂದ್ರೆ ಗುರುಬಲ ಇಲ್ವಲ್ಲ ಗುರುಜಿ, ನಮ್ಗೆ ವರ್ಷವೆಲ್ಲ ಕಷ್ಟ ಆಗುತ್ತಾ? ಆ ತರ ಇಲ್ಲ. ಇಷ್ಟು ದಿವಸ ನಿಮಗೆ ಗುರುಬಲ ಇತ್ತು. ಒಂದು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಗುರು ಲಾಭಸ್ಥಾನದಿಂದ ಅಂದ್ರೆ ಮೇಷರಾಶಿಯಿಂದ ವೃಷಭ ರಾಶಿ ವ್ಯಯಸ್ಥಾನದಲ್ಲಿ ಸಂಚಾರ ಆಗ್ತಾರೆ. ಹಾಗಾದ್ರೆ ಗುರುಬಲ ಹೊರಟೋಯ್ತು. ಅಯ್ಯೋ, ಗುರುಬಲ ಇದ್ದಾಗ್ಲೂ ಕೂಡ ಕೆಲವರು ಹೇಳ್ತಾರೆ ನಮ್ಗೆ ತುಂಬಾ ಒಳ್ಳೇದಾಯ್ತು, ಕೆಲವರು ಹೇಳ್ತಾರೆ ಗುರುಬಲ ಬಂತು ಆದ್ರೂ ನಮ್ಗೆ ಏನು ಒಳ್ಳೇದಾಗ್ಲಿಲ್ಲ. ಯಾಕೆಂದ್ರೆ ನಾವು ಮಾಡಿದಂತಹ ಕರ್ಮಗಳು ಗುರುಬಲ ಇದ್ದಾಗ ಕರ್ಮಗಳನ್ನ ಕಳ್ಕೊಳ್ಳುವಂತ ಸಮಯ. ನಿಮ್ಮ ಜಾತಕಗಳನ್ನ ತೋರಿಸಿ ಪರಿಹಾರ ಮಾಡ್ಕೊಂಡಿದ್ರೆ ಇರೋರ್ಗೆ ಒಳ್ಳೆ ಫಲಗಳು ಪ್ರಾಪ್ತಿಯಾಗಿರುತ್ತೆ. ಈಗ ಗುರು ವ್ಯಯ ಆಗ್ಬಿಟ್ರೆ ಏನಾಯ್ತು? ಬೇರೆ ಗ್ರಹಗಳು ಶುಭ ಫಲ ಕೊಡಲ್ವಾ? ಗುರುವನ್ನೇ ಯಾಕೆ ಮುಖ್ಯವಾಗಿ ತಗೊಂತೀವಿ? ಗುರು ನವಗ್ರಹಗಳಲ್ಲಿ ಅತ್ಯಂತ ಶುಭ ಗ್ರಹ. ಒಂದು ಬಚಕ್ರವನ್ನ ಸಂಚಾರ ಆಗ್ಬೇಕಾದ್ರೆ ತಗೊಳ್ಳುವಂತ ಸಮಯ ಹನ್ನೆರಡು ವರ್ಷ. ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ರಾಶಿ ಪರಿವರ್ತನೆ ಆಗಕ್ಕೆ ತಗೊಳ್ಳುವಂತ ಸಮಯ ಒಂದು ವರ್ಷ. ಅದಕ್ಕೆ ಯಾಕೆ ಒಂದು ವರ್ಷ ಅಂದ್ರೆ ಲಾಂಗ್ ಟೈಮು ನಮ್ಮ ಮೇಲೆ ಪ್ರಭಾವ ಇರುತ್ತೆ. ಗುರುವಿನ ಪ್ರಭಾವ ರಾಜಕಾರಣದ ಮೇಲೆ, ಪ್ರಕೃತಿ ಮೇಲೆ, ರಾಶಿ ನಕ್ಷತ್ರಗಳು, ಲಗ್ನಗಳ ಮೇಲೆ ಗುರುವಿನ ಪ್ರಭಾವ ಇದ್ದೇ ಇರುತ್ತೆ. ಹಾಗಾದ್ರೆ ಗುರುವಿನ ಭವಿಷ್ಯ, ಗುರುಬಲ ಅಂತೇಳಿ ನನ್ನ ಚಾನಲ್ ಪ್ಲೇ ಲಿಸ್ಟ್ ಇದೆ, ಅಲ್ಲೋಗಿ ಮಿಥುನ ರಾಶಿ ಗುರು ಗೋಚಾರ ಫಲವನ್ನ ನೀವು ತಿಳ್ಕೋಬಹುದು. ಇಲ್ಲಿ ನಾನು ತಿಂಗಳ ಭವಿಷ್ಯದಲ್ಲಿ ಇನ್ನು ಸೂರ್ಯ, ಶುಕ್ರ, ಬುಧ, ಮಂಗಳ ಯಾವ ರೀತಿ ನಿಮ್ಗೆ ಫಲವನ್ನ ಕೊಡ್ತಾರೆ ಅನ್ನುವಂಥ ವಿಚಾರವನ್ನ ಈ ಮೇ ತಿಂಗಳ ವಿಚಾರದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಗುರು ಬಲ ಈಗ ಇಲ್ಲ ನಿಮಗೆ. ಹಾಗಾದ್ರೆ ಯಾವ ಗ್ರಹಗಳ ಬಲ ಇದೆ ನಿಮಗೆ? ಶುಕ್ರ ಬಲ ಇದೆ ಈ ತಿಂಗಳು. ನೋಡಿ, ಅದೃಷ್ಟ, ಒಂದು ಗ್ರಹಗಳ ಬಲ ಇಲ್ಲ ಅಂದ್ರೂ ಕೂಡ ದೇವರು ಯಾವ ತರ ಬ್ಯಾಲೆನ್ಸ್ ಮಾಡಿರ್ತಾನೆ ಅನ್ನೋದಕ್ಕೆ ಶುಕ್ರ ಈ ತಿಂಗಳು ಹತ್ತೊಂಬತ್ತನೇ ತಾರೀಕು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕವರೆಗೂ ಮೇಷರಾಶಿಯಲ್ಲಿ ಸಂಚಾರ ಆಗ್ತಾನೆ. ಹತ್ತೊಂಬತ್ತು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ವ್ಯಯಸ್ಥಾನ.
ಮೇಷರಾಶಿಯಿಂದ ವೃಷಭ ರಾಶಿಗೆ ಸಂಚಾರ ಆಗ್ತಾನೆ. ಶುಕ್ರ ಹನ್ನೊಂದನೇ ಮನೆಯಲ್ಲಿದ್ದಾಗಲೂ ಶುಭ ಫಲ ಕೊಡ್ತಾನೆ. ನಿಮಗೆ ಶುಕ್ರ ಯೋಗಕಾರಕ ಗ್ರಹ, ಪಂಚಮಾಧಿಪತಿ ಮತ್ತು ವ್ಯಯಾಧಿಪತಿ. ಮತ್ತೆ ಶುಕ್ರ ಹನ್ನೆರಡನೇ ಮನೆಯಲ್ಲಿದ್ದಾಗಲೂ ಶುಭ ಫಲಗಳನ್ನ ಮಿಥುನ ರಾಶಿಯವರಿಗೆ ಪ್ರಾಪ್ತಿ ಮಾಡ್ತಾನೆ. ಅದ್ರ ಜೊತೆಗೆ ಸೂರ್ಯ ಹದಿನಾಲ್ಕನೇ ತಾರೀಕು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ. ಬುಧ ನಿಮ್ಮ ರಾಶ್ಯಾಧಿಪತಿ ಮತ್ತು ಚತುರ್ಥಾಧಿಪತಿ ಲಾಭ ಸ್ಥಾನದಲ್ಲಿ ಒಂದು ತಿಂಗಳು ಪೂರ್ತಿ ಹನ್ನೊಂದನೇ ಮನೆಯಲ್ಲಿ ಸಂಚಾರ ಆಗ್ತಾನೆ. ಹಾಗಾದ್ರೆ ಬುಧ, ಶುಕ್ರ ಮತ್ತೆ ಇವರೆಲ್ಲ ರವಿ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ, ಏನೇನು ಶುಭ ಮತ್ತೆ ಅಶುಭ ಫಲಗಳು ಪ್ರಾಪ್ತಿಯಾಗುತ್ತೆ, ಅದಕ್ಕೆ ಏನ್ ನೀವು ಪರಿಹಾರ ಮಾಡ್ಕೋಬೇಕು, ಈ ಎಲ್ಲ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆಲ್ಲ ತಿಳಿಸ್ತಾ ಹೋಗ್ತೀನಿ ನನ್ನ ಪ್ರಿಯ ವೀಕ್ಷಕರೇ. ಹಾಗಾದ್ರೆ ಶುಕ್ರ ಯಾವ ರೀತಿ ಫಲಾನುಫಲವನ್ನ ನಿಮಗೆ ಕೊಡ್ತಾನೆ ಅನ್ನುವಂಥ ವಿಚಾರವನ್ನ ನಾನೀಗ ಫಸ್ಟು ತಿಳಿಸ್ತೀನಿ. ಹಾಗಾದ್ರೆ ಶುಕ್ರ ಲಾಭ ಸ್ಥಾನದಲ್ಲಿದ್ದಾಗ ನಿಮ್ಮ ಎಲ್ಲಾ ಪ್ರಯತ್ನಗಳಲ್ಲಿ ಜಯ. ಅಂದ್ರೆ ಹತ್ತೊಂಬತ್ತನೇ ತಾರೀಕುವರೆಗೂ ನಿಮ್ಗೆ ಶುಕ್ರ ಮಹಾದಶೆ, ಭುಕ್ತಿ, ಅಂತರ್ಭುಕ್ತಿ, ಸೂಕ್ಷ್ಮ ನಡೀತಾ ಇದ್ರೆ ಎಲ್ಲ ವಿಚಾರದಲ್ಲೂ ಜಯ ಪ್ರಾಪ್ತಿ ಮಾಡ್ತಾನೆ. ಆ ನಡೀದೇ ಇದ್ರೂ ಶುಕ್ರ ಶುಭ ಫಲ ಕೊಡ್ತಾನೆ. ಉನ್ನತವಾದ ಅಂತಸ್ತು, ಅನ್ನ ಪರಬ್ರಹ್ಮ, ಉತ್ತಮವಾದ ಆಹಾರವನ್ನ ಸೇವನೆ ಮಾಡ್ತೀರಿ. ಅನೇಕ ರೀತಿಯ ಆದಾಯ ಹೆಚ್ಚಾಗುತ್ತೆ. ಸ್ತ್ರೀಯಿಂದ ಅದರಲ್ಲೂ ಕೂಡ ಹೆಚ್ಚು ಲಾಭ ಪಡಿತೀರಿ. ನೀವು ವಿವಾಹ ಆಗಿದ್ದರೆ ಪತ್ನಿಯಿಂದ ಸುಖವನ್ನ ಪಡಿತೀರಿ. ವಿವಾಹ ಆಗದೇ ಇರುವವರು ಇತರರಿಂದ ಸುಖವನ್ನ ಪಡಿತೀರಿ. ಪುರುಷರಾಗಿರ್ಬೋದು, ಸ್ತ್ರೀ ಆಗಿರ್ಬೋದು. ಸ್ತ್ರೀ ಆಗಿದ್ರೆ ಪತಿಯಿಂದ ಸುಖ, ಹೊಸ ಮನೆಯನ್ನ ಖರೀದಿ ಮಾಡುವಂಥದ್ದು, ಸ್ನೇಹಿತರಿಂದ ಉತ್ತಮ ಬೆಂಬಲ, ಕಲೆ ಸಂಗೀತದಲ್ಲಿ ಆಸಕ್ತಿ ಮತ್ತು ಅದರಲ್ಲಿ ಜಯ. ಇನ್ನು ವಿದ್ಯಾರ್ಥಿಗಳು ಕೇಳ್ತೀರಾ, ಗುರುಜಿ ನಮ್ಗೆಲ್ಲ ಎಕ್ಸಾಮ್ ಇದೆ, ನಾವು ಪಾಸ್ ಆಗ್ತೀವ? ಶುಕ್ರನು ಕೂಡ ಗುರುವಿನಂತೆ ಶುಭಗ್ರಹ ಆಗಿರೋದ್ರಿಂದ ನಿಮಗೆ ವಿದ್ಯಾಭ್ಯಾಸದಲ್ಲಿ ಜಯವನ್ನ ಪ್ರಾಪ್ತಿ ಮಾಡ್ತಾನೆ. ಅಲಂಕಾರ, ಸೌಂದರ್ಯ ವಸ್ತುಗಳ ಸಾಧನ ಸಾಧನ ಮಾರಾಟಗಾರರು ಅಂದ್ರೆ ವೆರಿ ಬ್ಯೂಟಿಫುಲ್ ಬಟ್ಟೆಗಳು. ಆನ್ಲೈನಲ್ಲೂ ಕೆಲವರು ಅಮೆಜಾನ್ ಅಲ್ಲಿ ಇಲ್ಲಿ ನಿಮ್ಮ ಶಾಪ್ನ ಲಿಂಕ್ ಮಾಡಿ ಸೇಲ್ ಮಾಡ್ತಾ ಇರ್ತೀರಿ. ಆಫ್ಲೈನ್ ಇರ್ಬೋದು, ಆನ್ಲೈನ್ ಇರ್ಬೋದು, ಬೇಕಾದಷ್ಟು ವ್ಯಾಪಾರಗಳಾಗುತ್ತೆ. ಫ್ಯಾನ್ಸಿ ಸ್ಟೋರ್ವರೆಗೂ ಕೂಡ ಒಳ್ಳೆ ವ್ಯಾಪಾರ ಆಗುತ್ತೆ. ತಮಗೆ ಮೀರಿ ಧನವನ್ನ ಸಂಪಾದನೆ ಮಾಡ್ತೀರಿ, ಧೈರ್ಯವಾಗಿರ್ತೀರಿ. ಧೈರ್ಯ ಲಕ್ಷ್ಮಿ ನಿಮಗೆ ಒಲಿದು ಬರುವ ಸಾಧ್ಯತೆಗಳಿದೆ. ಹಂಗಾರೆ ಶುಕ್ರ ಹನ್ನೆರಡನೇ ಮನೆಗೆ ಹೊಂಟೋಗ್ತಾನಲ್ಲ, ಧನ ಸ ಧನ ಬರೋದೆಲ್ಲ ಗುರು ಕಾರಕ, ಖರ್ಚು ಮಾಡೋದೆಲ್ಲ ಶುಕ್ರ ಕಾರಕ ಅಂತೀವಿ. ಶುಕ್ರ ಹನ್ನೆರಡನೇ ಮನೆಗೆ ಬಂದಾಗ ದುಡ್ಡು ಇಟ್ಕೊಂಡು ದುಡ್ಡು ಯಾಕೆ ದುಡಿಯೋದು ನಾವು? ಕೆಲವರು ಮಜಾ ಮಾಡ್ಬೇಕು, ಎಂಜಾಯ್ ಮಾಡ್ಬೇಕು, ಅದ್ರ ಜೊತೆಗೆ ಸೇವು ಮಾಡ್ಬೇಕು ಅಂತೀವಿ. ಹೇಗೆ ನೀವು ಖರ್ಚು ಮಾಡ್ತೀರಿ? ತಮ್ಮ ಶಯನ ಸುಖ, ಅದು ಪ್ರಿಯತಮ ಪ್ರೀತಿ ಮಾಡೋರಂತೂ ಈಗಿನ ಕಾಲದಲ್ಲಿ ತಮ್ಮ ಪ್ರಿಯತಮೆಗೋಸ್ಕರ ಎಷ್ಟೋ ಖರ್ಚು ಮಾಡ್ತಾ ಇರ್ತಾರೆ. ತನ್ನ ಸಂಪಾದನೆ ಮಾಡಿದ ಅರ್ಧ ಮುಕ್ಕಾಲು ಭಾಗ ಹುಡುಗರು ಲವ್ ಲೈಫಲ್ಲಿ ಹೆಣ್ಮಕ್ಳಿಗೆ ಖರ್ಚು ಮಾಡಬೇಕಾಗುವಂಥ ಪ್ರಸಂಗಗಳು ಬಂದ್ಬಿಡುತ್ತೆ. ತುಂಬಾ ಸಫರ್ ಆಗ್ತಾ ಇರೋರು ಎಷ್ಟೇ ಖರ್ಚು ಮಾಡಿದ್ರು ಕೂಡ ಕೆಲವರಿಗೆ ಮೋಸ ಆಗ್ತಾ ಇರುತ್ತೆ. ಅಂಥವ್ರು ತಮ್ಮ ಜಾತಕಗಳನ್ನ ತೋರಿಸಿ ಪರಿಹಾರಗಳನ್ನ ಮಾಡ್ಕೋಬೇಕು. ಈಗ ಮನಿ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ಎಲೆಕ್ಷನ್ ಆದ್ಮೇಲೆ ನೀವು ತಗೊಂಡಿರುವಂತ ಶೇರ್ಗಳಿಗೆ ಅತಿ ಹೆಚ್ಚು ಬೆಲೆ ಬರುವ ಸಾಧ್ಯತೆ ಇದೆ. ಧನ ಹೂಡಿಕೆಯಿಂದ ಲಾಭ ಆಗುತ್ತೆ, ಚಿನ್ನದಿಂದ ಲಾಭ ಆಗುತ್ತೆ. ವಾಹನ ಸಂಗ್ರಹಣೆ ಮಾಡ್ತೀರಿ. ನೀವು ವಿವಾಹ ಆಗಿದ್ದರೆ, ಪುರುಷರಾಗಿದ್ದರೆ ಪತ್ನಿಯನ್ನ ಎಚ್ಚರಿಕೆಯಿಂದ ನೋಡ್ಕೊಂತೀರಿ, ಸ್ತ್ರೀಯಾಗಿದ್ದರೆ ಪತಿಯನ್ನ ಎಚ್ಚರಿಕೆಯಿಂದ ನೋಡ್ಕೊಂತೀರಿ. ಶಯನಕ್ಕೆ ಸಂಬಂಧಪಟ್ಟ ವಸ್ತುಗಳ ಲಾ ಅದರಿಂದ ಲಾಭ, ಬೆಡ್ಡು, ಕಾಟು, ಆಮೇಲೆ ಆ ಸುಖ ಅನುಭವಿಸಕ್ಕೆ ಏನೇನು ಬೇಕೋ ಅದೆಲ್ಲ, ಆಮೇಲೆ ಕಮರ್ಷಿಯಲ್ ಬಿಸ್ನೆಸ್ ಮಾಡುವಂಥವ್ರು, ಬಟ್ಟೆ ವ್ಯಾಪಾರಗಳು, ಈ ಥರ ಎಲ್ಲ ಒಳ್ಳೊಳ್ಳೆ ವ್ಯಾಪಾರಸ್ಥರು, international business import and export ಮಾಡೋರಿಗೆ ಒಳ್ಳೆ ಲಾಭವನ್ನ ಶುಕ್ರ ಕೊಟ್ಬಿಡ್ತಾನೆ. ನೋಡಿ, ಶುಕ್ರನಿಂದ ನಿಮಗೆ ಇಷ್ಟೆಲ್ಲ ಮಿಥುನ ರಾಶಿಯವರಿಗೆ ಜಾಕ್ಪಾಟ್, ಒಳ್ಳೆ ಫಲ ಶುಕ್ರನಿಂದ. ಹಾಗಾದ್ರೆ ರಾಶ್ಯಾಧಿಪತಿ ಬುಧ ಕೂಡ ಲಾಭ ಸ್ಥಾನ. ಹಾಗಾದ್ರೆ ಬುಧ ಶುಭ ಫಲ ಕೊಡ್ತಾನ? ಎಸ್, ಬುಧ ಕೂಡ ಏಕಾದಶ ಸ್ಥಾನದಲ್ಲಿ ಕುಟುಂಬ ಜೀವನದಲ್ಲಿ ಸಂತೋಷ ಕೊಡ್ತಾನೆ. ನಿಮಗಿಂತ ಚಿಕ್ಕ ವಯಸ್ಸಿನಲ್ಲಿರೋರು ಯುವಕರನ್ನ ಸ್ನೇಹ ಮಾಡ್ಕೊಳಕ್ ಇಷ್ಟಪಡ್ತೀರಿ, ಅವರಿಂದ ಸುಖ ಪಡೆಯಕ್ ಇಷ್ಟಪಡ್ತೀರಿ, ದಾಂಪತ್ಯ ಸುಖ ಜೀವನವನ್ನ ಪಡಿತೀರಿ, ನಾಯಕತ್ವ ಗುಣವನ್ನ ಬೆಳೆಸ್ಕೊಂಡು ಒಟ್ಟುಗೂಡಿ ಗುಂಪು ಕೂಡಿಸಿ ಕೆಲಸವನ್ನ ಮಾಡ್ತೀರಿ, ಸ್ನೇಹಿತರ ಜೊತೆ ಜ್ಞಾನವನ್ನ ಬದಲಾಯಿಸ್ಕೊಂತೀರಿ, ಬರಹಗಾರರು ತುಂಬಾ ಮುಂದುವರಿತೀರಾ, ನಿಮ್ಮ ಆಹ್ಲಾದಕರ ಮಾತಿನಿಂದ ನಿಮಗೆ ಅಧಿಕಾರ ಗೌರವಗಳನ್ನ ಕಳ ಪಡಿತೀರಿ, ಹೊಸ ಸ್ನೇಹ ಸಿಗುವಂಥದ್ದು, ನಿರೀಕ್ಷೆಗೂ ಮೀರಿ ಧನ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸಮಯ ಆರಂಭ ಆಗೋಗಿದೆ ಮಿಥುನ ರಾಶಿಗೆ. ನೋಡಿ, ಶುಕ್ರ ಬುಧ ದ್ವಿಗ್ರಹಗಳು ಗುರುಬಲ ಇಲ್ಲ ಅಂದರೂ ಕೂಡ ಮೇ ತಿಂಗಳಲ್ಲಿ ಶುಕ್ರ ಬುಧ ಇವರೆಲ್ಲ ಶುಭ ಫಲಗಳನ್ನ ನಿಮ್ಗೆ ಕೊಡ್ತಾ ಇದ್ದಾರೆ. ಆದ್ರೆ ಸೂರ್ಯ ಹನ್ನೆರಡನೇ ಮನೆಗೆ ಸಂಚಾರ ಆಗೋದು, ಸೂರ್ಯ ಮೂರನೇ ಮನೆ ಅಧಿಪತಿ ವ್ಯಯಸ್ಥಾನದಲ್ಲಿ ಸಂಚಾರ ಆದಾಗ ಸಹೋದರ ಸಹೋದರಿಯರ ಜೊತೆಗೆ ಕಲಹಗಳನ್ನ ಮಾಡ್ಕೋಬೇಡಿ, ಅವರಿಂದ ದೂರ ಆಗ ಆಗುವಂತ ಪರಿಸ್ಥಿತಿಗಳು ಬರ್ಬೋದು. ಕೆಲವರಿಗೆ ಸೂರ್ಯ ಮಹಾದಶೆ ನಡೀತಾ ಇದ್ರೆ ಅಪಮಾನ ಘಟನೆಗಳು ನಡೀಬಹುದು, ಉನ್ನತಾಧಿಕಾರಿಗಳ ತಪಾಸಣೆಗೆ ಗುರಿ ಆಗ್ಬೋದು. ಈಗ election time, E D, election commission, ಈ ತರ ಯಾವ್ದಾದ್ರು ಒಂದು ತಪಾಸಣೆಗೆ ಸೇರ್ಕೊಂಡ್ಬಿಡ್ತೀರಾ. ಕೆಲವ್ರಿಗೆ ಜೀವಕ್ಕೂ ಅಪಾಯ ಇರುತ್ತೆ, ಮಾನಸಿಕವಾಗಿ ದುಃಖ, ಕೆಲವರಿಗೆ ಆಪಾದನೆಗಳು, ಕೆಲವ್ರಿಗೆ ಹಿಂಬಡ್ತಿ, ಕೆಲವರು ಎಲೆಕ್ಷನ್ ನಿಂತಿರ್ತೀರಾ, ಸೋತ್ ಬಿಟ್ರೆ ಬೇಜಾರಾಗ್ಬಿಡುತ್ತೆ, ಅವಮಾನಗಳು ಸಹಿಸಕ್ಕಾಗಲ್ಲ. ಆದ್ರೆ ಕೆಲವು ಟೈಮಲ್ಲಿ ನಾವು ಅನ್ಕೋಬೇಕು, ಸೋಲು ಗೆಲುವು ಈ ಎಲೆಕ್ಷನ್ ಅಲ್ಲಿ ಇದ್ದಿದ್ದೆ. ಚರ್ಮ ವ್ಯಾಧಿಗಳು ಬರೋದು, ಕಾಲುಗಳಿಗೆ ಗಾಯ ಆಗುವ ಸಾಧ್ಯತೆ ಇದೆ.
ಉನ್ನತ ಅಧಿಕಾರಿಗಳಿಂದ, ನೀವು ಯಾವುದೇ ಒಂದು ಡಿಪಾರ್ಟ್ಮೆಂಟ್ ಇರ್ತೀರ, ಪೊಲೀಸ್ ಡಿಪಾರ್ಟ್ಮೆಂಟ್ ಅಥವಾ ಸರ್ಕಾರಿ ಅಧಿಕಾರಿಗಳು, ಅವರಿಂದ ನಿಮಗೇನಾಗುತ್ತೆ, ನಿಮ್ಮ ಮೇಲಧಿಕಾರಿಗಳಿಂದ ನಿಮಗೆ ಟಾರ್ಚರ್. ಕರೆಕ್ಟಾಗಿ ನೀವು ಡ್ಯೂಟಿ ಮಾಡಿ, ಏನೂ ಆಗಲ್ಲ, ಶನಿ ಮಹಾತ್ಮ ಕಾಪಾಡ್ಬಿಡ್ತಾನೆ. ಕೆಲವರು ಉನ್ನತಾಧಿಕಾರಿಗಳ ತಪಾಸಣೆಗೆ ಗುರಿಯಾಗಿ ತಾವು ತಪ್ಪು ಮಾಡಿದ್ರೆ ದಂಡ ಅಥವಾ ಶಿಕ್ಷೆಯನ್ನ ಅನುಭವಿಸುವಂತಹ ಸಮಯ ಬಂದ್ಬಿಡುತ್ತೆ, ಎಚ್ಚರ. ಕೆಲವರಿಗೆ ವೃತ್ತಿಯಲ್ಲಿ ಹಿಂಬಡ್ತಿ, ಡಿ ಪ್ರಮೋಷನ್ ಆಗ್ಬಿಡುತ್ತೆ. ಅದಕ್ಕೆ ಹಾನೆಸ್ಟ್ ಆಗಿ ಯಾರಿರ್ತಾರೋ ಅವ್ರಿಗೆ ಒಳ್ಳೇದು. ಸ್ವಲ್ಪ ಅಪ್ಪಿ ತಪ್ಪಿ ತಪ್ಪುಗಳು ಮಾಡಿದಾಗ ಸೇರ್ಕೊಂಡ್ಬಿಟ್ರೆ ಕೋರ್ಟು ಕೇಸು, ಡಿ ಪ್ರಮೋಷನ್ನು, ಸಸ್ಪೆಂಡು ಈ ಥರ ಆಗುವ ಸಾಧ್ಯತೆಗಳು ಕಂಡು ಬರುತ್ತೆ. ಮಿಥುನ ರಾಶಿಯವರು ಸ್ವಲ್ಪ ಜಾಗ್ರತೆಯಾಗಿರಬೇಕು. ಸೂರ್ಯ ಮಹಾದಶೆ, ಭುಕ್ತಿ, ಅಂತರ್ಭುಕ್ತಿ ನಡೀತಾ ಇದ್ರೆ, ಯಾಕೆಂದ್ರೆ ಸೂರ್ಯ ವ್ಯಯಸ್ಥಾನಕ್ಕೆ ಬಂದ್ಬಿಡ್ತಾನೆ. ರಾಜಕಾರಣದಲ್ಲೂ ಕೂಡ ಮೇಲೆ ಬರಕ್ಕೆ ಕಷ್ಟ ಆಗುವ ಸಾಧ್ಯತೆಗಳಿದೆ. ಹದಿನಾಲ್ಕನೇ ತಾರೀಕುವರೆಗೂ ಸೂರ್ಯ ಒಳ್ಳೆ ಫಲ ಕೊಡ್ತಾನೆ. ಹದಿನಾಲ್ಕು ಮೇ ಎರಡ್ ಸಾವಿರದ ಇಪ್ಪತ್ತವರೆಗೂ ನಿಮ್ಗೆಲ್ಲ ಸಕ್ಸಸ್ ಕೊಡ್ತಾನೆ. ಹದಿನಾಲ್ಕನೇ ತಾರೀಕುವರೆಗೂ ರಾಜಕಾ ರಾಜಕಾರಣದ ಪರಿಚಯ ಮಾಡ್ಕೋಬೇಕು, ರಾಜಕೀಯದಲ್ಲಿ ಬೆಳೀಬೇಕು, ಗೌರ್ಮೆಂಟ್ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡ್ಕೋಬೇಕು. ಅವೆಲ್ಲ ನೀವು ಹದಿನಾಲ್ಕನೇ ತಾರೀಕು ಒಳಗಡೆ ಎಲ್ಲ ಮಾಡ್ಕೊಂಬಿಡಿ. ಹದಿನಾಲ್ಕನೇ ತಾರೀಕು ಮೇಲೆ ಸೂರ್ಯನಿಂದ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗಲ್ಲ. ಕುಜ ಬೇರೆ ದಶಮ ಸ್ಥಾನದಲ್ಲಿ ಇದ್ದಾನೆ. ಅದು ಪೊಲೀಸ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡೋರ್ಗು ಕೂಡ ಟೈಮು ಅಷ್ಟೊಂದು ಚೆನ್ನಾಗಿ ಇರಲ್ಲ. ಅದು ಎಲೆಕ್ಷನ್ನು ಎಲೆಕ್ಷನ್ ಎಲ್ಲ ಮುಗಿದ್ಮೇಲೆ ಮತ್ತೆ ತಮ್ಮ ತಮ್ಮ ಪೋಸ್ಟ್ಗಳು ಸಿಗುತ್ತಾ ಅಂದ್ರೆ ಅದರಲ್ಲಿ ಅಡೆತಡೆಗಳು, ಕಷ್ಟಗಳು ಆಗುವ ಸಾಧ್ಯತೆಗಳಿದೆ ಮಿಥುನ ರಾಶಿ ಜಾತಕರಿಗೆ. ಮಿಥುನ ರಾಶಿಗೆ ಚತುರ್ಥಾಧಿಪತಿಯಾದಂತಹ ಬುಧ ಲಾಭಸ್ಥಾನದಲ್ಲಿ, ತಾಯಿ ಸುಖವಾಗಿರ್ತಾರೆ. ಮನೆ, ಪ್ರಾಪರ್ಟಿ, ವಾಹನಗಳು ಚರಾಸ್ತಿ ಆಗಿರ್ಬೋದು, ಚಿರಾಸ್ತಿ ಇರ್ಬೋದು, ಅದರಿಂದ ಲಾಭ ಆಗುತ್ತೆ. ಎಜುಕೇಶನ್, ವಿದ್ಯಾರ್ಥಿಗಳು ಎಜುಕೇಶನ್ ನ ಕಂಪ್ಲೀಟ್ ಮಾಡ್ತೀರಾ, ಡಿಗ್ರಿ ಎಲ್ಲ ಮಾಡ್ಕೊಳಕ್ ಏನು ಕಷ್ಟ ಆಗಲ್ಲ. ವಾಹನಗಳ ವ್ಯಾಪಾರ ಮಾಡೋರು, ಯೂಸ್ಡ್ ಕಾರ್ ಇರ್ಬೋದು, ಯೂಸ್ಡ್ ಬೈಕ್ಸ್ ಇರ್ಬೋದು, ಅಥವಾ ವಾಹನಗಳನ್ನ ಮಾರಾಟ ಮಾಡೋರ್ಗು ಕೂಡ ಹೊಸ ಶೋರೂಮ್ ಇರ್ಬೋದು, ಒಳ್ಳೆ ಲಾಭ ಆಗುತ್ತೆ. ಚತುರ್ಥಾಧಿಪತಿ ಲಾಭಸ್ಥಾನದಲ್ಲಿರೋದ್ರಿಂದ, ಪಂಚಮಾಧಿಪತಿ ಲಾಭಸ್ಥಾನ ಮತ್ತು ವ್ಯಯಸ್ಥಾನದಲ್ಲಿರೋದ್ರಿಂದ ನೀವು ಯಾರನ್ನ ಪ್ರೀತಿ ಮಾಡ್ತೀರಿ, ನಿಮ್ಮ ಪ್ರಿಯತಮ ಮತ್ತು ಪ್ರಿಯತಮೆಯಿಂದ ನಿಮಗೆ ಅನುಕೂಲಗಳೇ ಆಗುತ್ತೆ, ಅವರಿಂದ ನಿಮಗೆ ಲಾಭನೇ ಸಿಗುತ್ತೆ.
ಬಾಯ್ ಫ್ರೆಂಡ್ ಅಥವಾ ಗರ್ಲ್ ಫ್ರೆಂಡ್. ಯಾವ್ದಾದ್ರು ಪುಸ್ತಕಗಳು ಪಬ್ಲಿಷ್ ಮಾಡ್ಬೇಕಾದ್ರೆ ಮಾಡ್ಬೋದು. ಆಡಿಟರ್ಗಳು, ರೈಟರ್ಗಳಿಗೆಲ್ಲ ಒಳ್ಳೆ ಉತ್ತಮವಾದಂತಹ ಸಮಯ ಆರಂಭ ಆಗ್ತಾ ಇದೆ. ಇನ್ನು ಆರನೇ ಮನೆ ಅಧಿಪತಿಯಾದಂತಹ ಕುಜ ದಶಮ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಎಲ್ಲಿ ಉದ್ಯೋಗ ಮಾಡ್ತೀರಿ ಅಲ್ಲಿ ಕಲಹಗಳನ್ನ ಮಾಡ್ಕೋಬೇಡಿ, ವಾದ ವಿವಾದಗಳನ್ನ ಮಾಡ್ಕೋಬೇಡಿ. ಅಥವಾ ಅಲ್ಲಿ ಅನ್ಯ ಜನ ಯಾರೋ ಅಥವಾ ಬೇರೆ ಯಾರೋ ಒಬ್ರು ಆಫೀಸರು ಟ್ರಾನ್ಸ್ಫರ್ ಆಗಿ ಬಂದ್ಬಿಟ್ರೆ ಅವರಿಂದ ನಿಮಗೆ ತೊಂದರೆ, ಟಾರ್ಚರ್ ಕೂಡ. ವೃತ್ತಿ ವಿಚಾರದಲ್ಲಿ ಸ್ವಲ್ಪ ಎಚ್ಚರವಾಗಿರ್ಬೇಕು. ಯಾಕೆಂದ್ರೆ ದಶಮಾಧಿಪತಿಯಾದಂತಹ ಗುರು ಕೂಡ ಬಲಹೀನ, ದಶಮ ಸ್ಥಾನದಲ್ಲಿರುವಂತಹ ಕುಜ ರಾಹು ಕೂಡ ಶತ್ರುಗ್ರಹಗಳಾಗಿರೋದ್ರಿಂದ ಉದ್ಯೋಗ ವಿಚಾರದಲ್ಲಿ ಏರುಪೇರುಗಳನ್ನ ಮಿಥುನ ರಾಶಿಯವರು ನೋಡಬೇಕಾಗಿ ಬರುತ್ತೆ. ಇನ್ನು ಅಷ್ಟಮಾಧಿಪತಿ ಮತ್ತು ಭಾಗ್ಯಾಧಿಪತಿಯಾದಂತಹ ಶನಿದೇವರು ಭಾಗ್ಯಸ್ಥಾನದಲ್ಲಿ ಇರೋದ್ರಿಂದ ವೃತ್ತಿ ವಿಚಾರದಲ್ಲಿ ಜಾಬ್ ಚೇಂಜ್ ಮಾಡುವಂತಹ ಪರಿಸ್ಥಿತಿಗಳು ಕೂಡ ಉದ್ಭವ ಆಗುವ ಸಾಧ್ಯತೆಗಳು ಇದೆ. ಫ್ರೆಂಡ್ಸ್ ಇಂದ ಅಥವಾ ನಿಮಗೆ ಅಣ್ಣ ಅಥವಾ ಅಕ್ಕ ಅವರಿಂದ ನಿಮಗೇನು ಕಷ್ಟ, ನಿಮಗೆ ಅಷ್ಟು ಸಹಕಾರ ಅನ್ನೋದು ಸಿಗಲ್ಲ. ಯಾಕೆಂದ್ರೆ ಕುಜ ರಾಹುವಿನ ಸಂಧಿಯಲ್ಲಿ ಬಂದ್ಬಿಟ್ಟಿದ್ದಾನೆ. ಪ್ರಿಯ ವೀಕ್ಷಕರೇ, ನೀವು ನಮ್ಮ ಚಾನಲ್ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ. ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡಿ ಜ್ಯೋತಿಷ್ಯದ ಬೆಳಕನ್ನ ಎಲ್ಲರಿಗೂ ಕೂಡ ಹಂಚೋದನ್ನ ಮರಿಬೇಡಿ. ಪ್ರಿಯ ವೀಕ್ಷಕರೇ, ಶಿವ ನಿಮಗೆ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಲಿ ಅಂತ ಆ ಶಿವನಲ್ಲಿ ಪ್ರಾರ್ಥನೆ ಮಾಡ್ತಾ ಶಿವನಿಗೆ ನೀವು ಕ್ಷೀರಾಭಿಷೇಕ ಮಾಡಿಸಿ ಒಳ್ಳೇದಾಗತ್ತೆ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.